ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg ಬಾಸ್ನಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡೋದು ಕಾಮನ್ ಆಗಿಬಿಟ್ಟಿದೆ. ಅದರಲ್ಲೂ ಇತ್ತೀಚೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ರೀಶಾ ಗೌಡ ತಮ್ಮದಲ್ಲದ ವಿಷಯಕ್ಕೆ ಹೆಚ್ಚಾಗಿ ತಲೆ ಹಾಕ್ತಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ಈ ಬೆನ್ನಲ್ಲೇ ಇದೀಗ ಗಿಲ್ಲಿ ನಟ ಹಾಗೂ ರೀಶಾ ಗೌಡ ಮಧ್ಯೆ ಜೋರು ಜೋರು ಜಗಳವಾಗಿದೆ. ಜಗಳದಲ್ಲಿ ಗಿಲ್ಲಿಯನ್ನ ತಳ್ಳಿ ಹಲ್ಲೆ ಮಾಡಿದ್ದ ರಿಷಾ ಬಿಗ್ ಬಾಸ್ ನಿಯಮಗಳ ತಪ್ಪಿಗೆ ಸಿಕ್ಕಿಹಾಕಿಕೊಂಡಿದ್ದಾರೆ. ಈ ಘಟನೆಯಿಂದ ಇವರು ಎಲಿಮಿನೇಷನ್ ಖಚಿತ ಎಂದು ಪ್ರಶ್ನೆಗಳು ಎದ್ದಿವೆ. ಅಸಲಿಗೆ ಬೆಳಗ್ಗೆದ್ದು ರೀಶಾ ಸ್ನಾನಕ್ಕೆ ಹೋಗಿದ್ದರು. ಈ ವೇಳೆ ರೀಶಾ ಬಕೆಟ್ ಕೊಡೋದಿಲ್ವಾ ಕೊಡೋದಿಲ್ವಾ ಅಂತ ಹೇಳು, ನಾನೇನು ಮಾಡಬೇಕು ಮಾಡ್ತೀನಿ ಅಂತ ಗಿಲ್ಲಿ ನಟ ಹೇಳಿದರು. ಬಳಿಕ ಕೋಪದಲ್ಲಿ ಗಿಲ್ಲಿ ರೀಶಾ ಸೂಟ್ಕೇಸ್ನಲ್ಲಿದ್ದ ಬಟ್ಟೆಗಳನ್ನು ತಂದು ಬಾತ್ರೂಮ್ ಏರಿಯಾಗೆ ಗಿಲ್ಲಿ ನಟ ಹಾಕಿದರು. ಇದನ್ನ ಕಂಡು ಸಿಕ್ಕಾಪಟ್ಟೆ ಗರಂ ಆದ ರೀಶಾ ಗಿಲ್ಲಿ ಏ ಏ ಏನ್ ಮಾಡ್ತಿದ್ದೀಯಾ ಅಂತ ಜೋರಾಗಿ ಕಿರುಚುತ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಗಿಲ್ಲಿಗೆ ರೀಶಾ ಗೌಡ ಹೊಡೆದಿದ್ದಾರೆ. ಚೀಪ್ ಚೀಪ್ ತಮಾಷೆ ಮಾಡ್ತಿದ್ದೀಯಾ ಅಂತ ಗಿಲ್ಲಿ ಮೇಲೆ ಕೂಗಾಡುವ ರೀಶಾ ಗಿಲ್ಲಿ ಬಟ್ಟೆಗಳನ್ನೆಲ್ಲ ಕಿತ್ತು ಹಾಕಿದ್ದಾರೆ. ಗಿಲ್ಲಿಗೆ ಹೊಡೆದಿದ್ದಷ್ಟೇ ಅಲ್ಲ, ಗಿಲ್ಲಿನ ರೀಶಾ ಜೋರಾಗಿ ತಳ್ಳಿದ್ದಾರೆ ಕೂಡ. ಬಿಗ್ ಬಾಸ್ ನಿಯಮಗಳ ಅನುಸಾರ ಯಾರ ಯಾರ ಮೇಲೂ ಕೈ ಮಾಡುವಂತಿಲ್ಲ. ಈ ನಿಯಮದ ಅನುಸಾರ ರೀಶಾ ಎಲಿಮಿನೇಟ್ ಆಗ್ತಾರಾ ಅನ್ನೋ ಪ್ರಶ್ನೆಗಳು ಬಂದಿದೆ. ಈ ಹಿಂದೆ ರವಿ ಮೂರೂರು ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿದ್ದರು. ಕಿಚ್ಚ ಸುದೀಪ್ ಕ್ಷಣದಲ್ಲಿಯೇ ಎಲಿಮಿನೇಟ್ ಮಾಡಿದ್ದರು. ಸಮೀರ್ ಆಚಾರ್ಯ ಮೇಲೆ ಸಂಯುಕ್ತ ಹೆಗ್ಡೆ ಕೈ ಮಾಡಿ ಏಕಾಏಕಿ ಹೊರಬಂದಿದ್ದರು. ಇನ್ನು ಕಳೆದ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಅವರನ್ನು ತಳ್ಳಿದ್ದಕ್ಕೆ ರಂಜಿತ್ ಎಲಿಮಿನೇಟ್ ಆಗಿದ್ದರು. ಹೆಣ್ಮಕ್ಳ ಮೇಲೆ ಅಸಭ್ಯವಾಗಿ ಮಾತನಾಡಿದ್ದ ಲಾಯರ್ ಜಗದೀಶ್ ಅವರನ್ನು ಬಿಗ್ ಬಾಸ್ ಹೊರಕಳಿಸಿದ್ದರು. ಇದೀಗ ರೀಶಾ ಮೇಲೆ ಬಿಗ್ ಬಾಸ್ ಕ್ರಮ ಕೈಗೊಳ್ತಾರಾ? ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಯಾವುದೇ ಸಂದರ್ಭದಲ್ಲಿ ಸ್ಪರ್ಧಿಯು ಒಬ್ಬರ ಮೇಲೊಬ್ಬರು ಕೈ ಮಾಡುವ ಅಥವಾ ದೈಹಿಕ ಹಲ್ಲೆ ನಡೆಸುವುದು ನಿಷೇಧ. ಈ ರೂಲ್ಸ್ ಅನ್ನು ಬ್ರೇಕ್ ಮಾಡಿದ್ದಲ್ಲಿ ಎಲಿಮಿನೇಷನ್ ಅಥವಾ ತಕ್ಷಣ ಅವರನ್ನು ಹೊರಗೆ ಕಳಿಸುವುದು ಖಚಿತ. ಉದಾಹರಣೆಗೆ ಈ ಹಿಂದೆ ರವಿ ಮೂರೂರು ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿದ್ದರು. ಕಿಚ್ಚ ಸುದೀಪ್ ಕ್ಷಣದಲ್ಲಿಯೇ ಅವರನ್ನು ಎಲಿಮಿನೇಟ್ ಮಾಡಿದ್ದರು. ಸಮೀರ್ ಆಚಾರ್ಯ ಮೇಲೆ ಸಂಯುಕ್ತ ಹೆಗ್ಡೆ ಕೈ ಮಾಡಿದ್ದರು. ಏಕಾಏಕಿ ಬಿಗ್ ಬಾಸ್ನಿಂದ ಹೊರಬಂದಿದ್ದರು. ಇನ್ನು ಕಳೆದ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಅವರನ್ನು ತಳ್ಳಿದ್ದಕ್ಕೆ ರಂಜಿತಾ ಎಲಿಮಿನೇಟ್ ಆಗಿದ್ದರು. ಹೆಣ್ಮಕ್ಳ ಮೇಲೆ ಅಸಭ್ಯವಾಗಿ ಮಾತನಾಡಿದ್ದ ಲಾಯರ್ ಜಗದೀಶ್ ಅವರನ್ನು ಬಾಸ್ ಹೊರಕಳಿಸಿದ್ದರು. ಇದೀಗ ರೀಶಾ ಮೇಲೆ ಬಿಗ್ ಬಾಸ್ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕು. ಹಾಗೆ ನಿಮ್ಮ ನೆಚ್ಚಿನ ಬಿಗ್ ಬಾಸ್ನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.